ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Ningaraj ಮಾತಾಡೋದು. ಬನ್ನಿ ಫ್ರೆಂಡ್ಸ್, ಈಗ ಭಾರತದ ಕಂಪನಿಯಾದ ಲಾವಾ ಬೋಲ್ಡ್ ಇವಾಗ ದೀಪಾವಳಿ ಹಬ್ಬಕ್ಕೆ ಮುಂಚಿತವಾಗಿ ಹೊಸ smartphone ನ್ನು ಬಿಡುಗಡೆ ಮಾಡಿದೆ. ಅದರೊಂದಿಗೆ ಒಳ್ಳೆ ಅಗ್ಗದ ಒಳ್ಳೆ ಕಮ್ಮಿ ರೇಟ್ ಪ್ರೈಸ್ನಲ್ಲಿ ಫೋನನ್ನು ಬಿಡುಗಡೆ ಮಾಡಿದೆ ಭಾರತದ ಕಂಪನಿ. ಬನ್ನಿ ಫ್ರೆಂಡ್ಸ್, ಇದು ಯಾವ ಫೋನು, ಎಷ್ಟು ಬೆಲೆ, ಎಷ್ಟು ಇದು ಫ್ಯೂಚರ್ ಇದೆ ಅಂತ ಎಲ್ಲ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತೇನೆ. ಖಂಡಿತ ಇದನ್ನು ಸ್ಕಿಪ್ ಮಾಡದೆ ಖಂಡಿತ ಕೊನೆವರೆಗೂ ನೋಡಿ. ಯಾರ್ಯಾರಿಗೆ ಮೊಬೈಲ್ ತೊಗೋಬೇಕಂತ ಪ್ಲ್ಯಾನ್ ಮಾಡಿದಿರಿ ಅವರೆಲ್ಲ ಒಳ್ಳೆ ಬಜೆಟ್ನಲ್ಲಿ, ಅಂದರೆ 7,000 8,000 ಒಳಗಡೆ ಒಳ್ಳೆ ಬಜೆಟ್ನಲ್ಲಿ ಫೋನ್ ಬರ್ತಿದೆ. ಅದು 5G mega pix camera and 5G ಎಲ್ಲ ಫ್ಯೂಚರ್ ಇದೆ ಇದರಲ್ಲಿ. ಒಳ್ಳೆ smartphone ಅಂತ ಹೇಳ್ಬೋದು. ಬನ್ನಿ, ಇದರದ್ದೆಲ್ಲ ಫ್ಯೂಚರ್ ನಿಮಗೆ ತೋರಿಸ್ತಿದ್ದೀನಿ. ಅಮೆಜಾನ್ ದೀಪಾವಳಿ ಆಫರಕ್ಕೆ ಬಿಟ್ಟಿದ್ದಾರೆ. ಯಾರ್ಯಾರು ತೊಗೋಬೇಕಂತಿದ್ರೆಲ್ಲ ಮುಂಚಿತವಾಗಿ ಪ್ಲ್ಯಾನ್ ಮಾಡಿ ಪರ್ಫೆಕ್ಟಾಗಿ ತೊಗೊಳ್ಳಿ, ಖಂಡಿತ ಸಿಕ್ಕೇ ಸಿಗುತ್ತೆ. ಬನ್ನಿ, ಇದರದ್ದು ಫೋನಿನ ಫ್ಯೂಚರ್ ಎಲ್ಲ ನಿಮ್ಗೆ ಯಾವಾಗಿದೆ ಅಂತ ಹೇಳ್ತಿದ್ದೀನಿ. ಕೇವಲ ಭಾರತದ lava bold N15G smartphone ಅನ್ನು ಬಿಡುಗಡೆ ಮಾಡಿದೆ. ಇದು ತುಂಬ ಅಗ್ಗದ 5G smartphone ಆಗಿದ್ದು ಎರಡು ಸಿಮ್ಗಳನ್ನು ಹೊಂದಿದೆ ಮತ್ತು 5G ಸಂಪರ್ಕವನ್ನು ನೆಟ್ವರ್ಕ್ ಕೂಡ ಹೊಂದಿದೆ. ವಿಶೇಷ ಏನೆಂದರೆ ಇದರದ್ದು ಫೋನ್ 13 ಮೆಗಾ ಪಿಕ್ಸೆಲ್ ಹೊಂದಿದೆ ಮತ್ತು AI double ಕ್ಯಾಮ್ರಾವನ್ನು ಹೊಂದಿದೆ. ಇದರ ಸಹಾಯದಿಂದ 4000 ರಿಕಾರ್ಡ್ಗಳನ್ನು ಮಾಡಬಹುದು. ಅಂದರೆ 4K recording ವಿಡಿಯೋಗಳನ್ನು ಮಾಡ್ಬೋದು, 30 FPSನಲ್ಲಿ ಮಾಡ್ಬೋದು. ಅಂದರೆ ವಿಡಿಯೋ ರೆಕಾರ್ಡಿಂಗ್ 4K FPSನಲ್ಲಿ ಈಸಿಯಾಗಿ ರೆಕಾರ್ಡಿಂಗ್ ಮಾಡ್ಬೋದು ವಿಡಿಯೋ. ಮತ್ತು ಇದು ಭಾರತೀಯ ದೇಶಿ ಬ್ರ್ಯಾಂಡ್ ಲಾವಾ ಕಂಪ್ನಿಯಾಗಿದ್ದು smartphone ಇದು N15G ಅಂತ ಹೇಳ್ಬೋದು ಇದರ ಹೆಸರು. ಈ ಬಿಡುಗಡೆ ಮಾಡಿದ ಆಫರ್ಗಳೊಂದಿಗೆ ಈ ಫೋನ್ ಕೇವಲ 6,749 ರೂಪಾಯಿಗೆ ಖರೀದಿಸಬಹುದು. ಮತ್ತು ಈ ಹೊಸ ಲಾವಾ ಫೋನ್ 4 GB RAM ಹೊಂದಿದೆ. ಈ ಫೋನಿನಲ್ಲಿ 5000 mAh ಬ್ಯಾಟ್ರಿಯನ್ನು ಹೊಂದಿದೆ. ಅಂದರೆ ಈ mAh ಅಂದರೆ 2 ದಿನ ಬ್ಯಾಟ್ರಿ ನಿಮಗೆ ಸಂಪೂರ್ಣವಾಗಿ 2 ದಿನ ಬರುತ್ತೆ ಯೂಸ್ ಮಾಡಿದರೆ. ಮತ್ತು ಯೂನಿಸಾಕ್ ಪ್ರೊಸೆಸರ್ ಕೂಡ ಹೊಂದಿದೆ. ಇದು ಯೂನಿಸಾಕ್ ಪ್ರೊಸೆಸರ್ ಅಂದರೆ ಸ್ವಲ್ಪ ಸ್ಪೀಡ್ ಪ್ರೊಸೆಸರ್ ಕೂಡ ಹೊಂದಿದೆ. ಇದರಲ್ಲಿ ಒಳ್ಳೆಯ ಕ್ವಾಲಿಟಿ ಅಂತ ಹೇಳ್ಬೋದು. ಲಾವಾದ ಹೊಸ smartphone ದೇಶದ ಎಲ್ಲ 5G ನೆಟ್ವರ್ಕ್ಗಳೊಂದಿಗೂ ಕಾರ್ಯನಿರ್ವಹಿಸುತ್ತದೆ. ಇದು ಎಲ್ಲ ನೆಟ್ವರ್ಕ್ಗಳೊಂದಿಗೆ ನೀವು ಹಳ್ಳಿ ಹಳ್ಳಿಯಲ್ಲಿ ಫೋನ್ ತೊಗೊಂಡ್ರು ಎಲ್ಲ ಕಡೆ ನೆಟ್ವರ್ಕನ್ನು ಎಲ್ಲ ಕಂಪ್ನಿ ನೆಟ್ವರ್ಕ್ ಜೊತೆ ಇದು ಸಹಾಯ ಹೊಂದಿದೆ ಅಂತ ಹೇಳ್ಬೋದು. ಮತ್ತು ಸೂಪರ್ ಫಾಸ್ಟ್ ನೆಟ್ವರ್ಕ್ ಸಂಪರ್ಕವನ್ನು ಪಡೆಯುತ್ತದೆ ಎಂದು ಕಂಪ್ನಿ ಹೇಳಿದೆ. ಮತ್ತು ಫೋನಿನೊಂದಿಗೆ 4000 ವಿಡಿಯೋ ರೆಕಾರ್ಡಿಂಗ್ ಸಹಿತ ಈ ಫೋನ್ನಲ್ಲಿ ಕೂಡ ಮಾಡ್ಬೋದು, ಈಸಿಯಾಗಿ ರೆಕಾರ್ಡಿಂಗ್ ಮಾಡ್ಬೋದು.
Lava bold N15G ಫೋನನ್ನು ಪಾಪೆನಿಂಗ್ ಗೋಲ್ಡ್ ಮತ್ತು ರಾಯಲ್ ಬ್ಲೂ ಬಣ್ಣಗಳಿಂದ ಬಿಡುಗಡೆ ಮಾಡಲಾಗಿದೆ. ಇದು ಬ್ಲೂ ಕಲರಿಂದ ಬಣ್ಣಗಳಿಂದ ಇದು ಫೋನನ್ನು smartphone ಆಗಿ ಬಿಡುಗಡೆ ಮಾಡಿದೆ. ಇದರ ಮಾರಾಟವು ಅಮೆಜಾನ್ ಗ್ರೇಟ್ ಇಂಡಿಯಾ ಫೆಸ್ಟಿವಲ್ ಆರಂಭಿಕ ಡೀಲ್ಗಳಲ್ಲಿ ಇದನ್ನು ಮಾರಾಟ ಮಾಡಲಾಗುತ್ತದೆ. ಅಂದರೆ ದೀಪಾವಳಿ ಹಬ್ಬದಲ್ಲಿ ಇದನ್ನು ಸಮಯಕ್ಕೆ ಬಿಡುಗಡೆ ಮಾಡಲಾಗಿದೆ. ಇದು 4G and 64 GB RAM ಮಾದರಿ ಫೋನ ಹೊಂದಿದೆ. ನಿಮಗೆ 64 GB ಮಾದರಿಯ ಫೋನ್ ಬೇಕಂದರೆ ಅದರ 7,499 ರೂಪಾಯಿಗೆ ಆಗುತ್ತದೆ ಮತ್ತು 750 ರೂಪಾಯಿ ಬ್ಯಾಂಕ್ ರಿಯಾಯಿತಿಯನ್ನು ಸೇರಿಸಿದರೆ ಬೆಲೆ 6,749 ರೂಪಾಯಿ ಆಗುತ್ತದೆ. ಈ ರೀತಿಯ ಅಮೆಜಾನ್ ಮಾರಾಟವಾಗುತ್ತದೆ. ಇದೇ ರೀತಿ 7,999 ರೂಪಾಯಿಗೆ 4 GB ಮತ್ತು 12 GB ಮಾದರಿ ಫೋನು ರಿಯಾಯಿತಿ ದರದಲ್ಲಿ ಸಿಗುತ್ತದೆ. ಮತ್ತು lava bold N15G phone 6.5 ಇಂಚಿನ HD+ notch display ಹೊಂದಿದೆ. ಡಿಸ್ಪ್ಲೇ 90 Hz refresh ದರವನ್ನು ಹೊಂದಿದೆ. ಕಾರ್ಯಕ್ಷಮತೆಯನ್ನು ಬಗ್ಗೆ ಕೇಳುವುದಾದರೆ, ಫೋನ್ನಲ್ಲಿ ಯುನಿಸೊಕ್ 1765 ಆಕ್ಟಾ ಕೋರ್ ಚಿಪ್ಪನ್ನು ಹೊಂದಿದೆ. ಇನ್ನು ಇದನ್ನು 4 GB RAM ಒಂದೊಂದಿಗೆ ಬರುತ್ತದೆ ಮತ್ತು ಗರಿಷ್ಠ ಸಂಗ್ರಹಣೆ 128 GB ಆಗಿದೆ. Mega pixel AI dual SIM camera ಹೊಂದಿದ ಇದರ ಸಹಾಯದಿಂದ 4000 ರೆಕಾರ್ಡಿಂಗನ್ನು ತುರಲ್ಲಿ ಮಾಡಬಹುದು. ಸೆಲ್ಫಿಗಳಿಗಾಗಿ ಫೋನ್ ಮತ್ತು 5 ಮೆಗಾ ಪಿಕ್ಸೆಲ್ ಮುಂಭಾಗದ ಕ್ಯಾಮ್ರಾವನ್ನು ಹೊಂದಿದೆ. ಕಂಪ್ನಿ ಇದರಲ್ಲಿ SD card slot ಅನ್ನು ಸಹ ಒದಗಿಸಿದೆ. ಇದರ ಸಹಾಯದಿಂದ ಸಂಗ್ರಹಣೆ 1 TBವರೆಗೂ ವಿಸ್ತರಿಸಬಹುದು ಇದ್ರದ್ದು.
ಇದು 5000 mAh battery ಹೊಂದಿದೆ. ಇದು 2 ದಿನ ಮಿನಿಮಮ್ ಚಾರ್ಜ್ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಫುಲ್ ಕ್ವಾಲಿಟಿ ಬ್ಯಾಟ್ರಿ ಆಗಿರುವುದರಿಂದ ಇದು 2 ದಿನ ಚಾರ್ಜ್ ಆಗುತ್ತದೆ. ಇದರದ್ದು ಕೆಪಾಸಿಟಿ ಬ್ಯಾಟ್ರಿ 5000 mAh ಆಗಿ ಇರುತ್ತದೆ.